ಏಳೆಂಟು ತಿಂಗಳುಗಳ ಹಿಂದೆ ಕಾಲು ಕೆ ಜಿ ಚಿನ್ನ, ಹದಿನೈದು ಲಕ್ಷ ಅಮೌಂಟು ಒಂದು ತಾಯಿ ಮನೇಲಿತ್ತು. ಆ ತಾಯಿ ತೀರ್ಕೊಂಡ್ರು. ಆ ವಿಚಾರವಾಗಿ ಮಾತಾಡ್ತಾ ಇದ್ದೀರಿ. ಎಲ್ರಿಗೂ ನಮಸ್ಕಾರ, ನಿಮ್ಮ Janadhwani Mahesh. ಈ ವಿಡಿಯೋ ಕೊನೆವರೆಗೂ ನೋಡಿ. ಏಳು ಎಷ್ಟೋ ಜನಕ್ಕೆ ಕುತೂಹಲ ಇರ್ಬೋದು, ಏನಾಯಿತು ಈ ವಿಚಾರ, ಮಾಧ್ಯಮಗಳಲ್ಲಿ ಬಂತು ಅಂದರೆ ಗಲಾಟೆ ಆಗ್ತಿತ್ತು, ಅಲ್ಲೊಂದು ಹದಿನೈದು ಲಕ್ಷ ಚಿನ್ನ ಮತ್ತು ಕ್ಯಾಶ್ ಇದೆ, ಅದಕ್ಕೋಸ್ಕರ ಜಗಳ ಆಡ್ತಾ ಇದ್ದಾರೆ ಅಂತ ನಾನಾ ಥರ ಮಾತುಗಳು ಆ ವಿಡಿಯೋದಲ್ಲಿ ಬಂತು. ಆ ವಿಚಾರವಾಗಿ ಮಾತಾಡ್ತಾ ಇದ್ದೀರಿ. ಈ ವಿಡಿಯೋ ಕೊನೆವರೆಗೂ ನೋಡಿ. ಆ ತಾಯಿ ಹೆಸರು ಚಂದ್ರಕಲಮ್ಮ. ಸುಮಾರು ಒಂದೂವರೆ ವರ್ಷದ ಮುಂಚೆ ನಮಗೆ ಒಂದು ಫೋನ್ ಮಾಡಿ ಆಶ್ರಮಕ್ಕೆ ಊಟದ ಟೇಬಲ್ ತಂದ್ಕೊಂಡು ಕೊಟ್ಟಿರ್ತಾರೆ. ಇಲ್ಲಿ ಅವ್ರಿಗೆ ಕ್ಯಾನ್ಸರ್ ಸಹ ಇರುತ್ತೆ. ಒಂಬತ್ತು ತಿಂಗಳುಗಳ ಹಿಂದೆ ನಮಗೆ ಫೋನ್ ಬರುತ್ತೆ, ಅಪ್ಪ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು, ನಾನು ತುಂಬ ಕಷ್ಟದಲ್ಲಿದ್ದೀನಿ, ಒಂದು ಹತ್ತು ನಿಮಿಷ ಬರೋಕ್ಕಾಗುತ್ತಾ ಅಂತ ಕೇಳ್ಕೊತಾರೆ. ಪರಿಸ್ಥಿತಿಲಿ ನಾನಿದ್ದೀನಿ, ನಾಳೆ ಅಂದರೆ ನಾಳೆ ಹೋಗ್ಬಿಡ್ಬೋದು. ನನ್ನ ಹತ್ರ ಒಂದಷ್ಟು ಅಮೌಂಟು ಅಂದರೆ ಒಂದು ಹದಿನೈದು ಲಕ್ಷ ಅಮೌಂಟು, ಒಂದು ಕಾಲು ಕೆ ಜಿಯಷ್ಟು ಚಿನ್ನ ಇದೆ ಅಪ್ಪ, ನಾನು ದುಡ್ದಿರೋ ದುಡ್ಡಲ್ಲಿ ಈ ರೀತಿ ಇದೆ, ನನಗೆ ಕೊನೆಗಾಲದಲ್ಲಿ ನನಗೆ ಅಂತ್ಯಕ್ರಿಯೆ ಮಾಡಿ ನನ್ನ ಮಗನಾಗಿ ನಿಂತ್ಕೊಂಡು ಆ ಸೇವೆ ಮಾಡಿಬಿಡಪ್ಪ, ನನಗೆ ನನ್ನ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತ ಕೇಳ್ಕೊತಾರೆ. ಆವಾಗ ನಾನು ಮತ್ತು ನಮ್ಮ ಸ್ನೇಹಿತರು ಎಲ್ಲ ಹೋದಾಗ ನಾನೊಂದು ಮಾತು ಹೇಳ್ತೀನಿ ಅವತ್ತೇ, ಅಮ್ಮ ನನಗೆ ಹಣಕಾಸು ವಿಚಾರ ಬೇಡ, ಅಷ್ಟು ರಸ್ತೆಯಲ್ಲಿರೋರು ಯಾರೂ ಇಲ್ದೇ ಇರೋರನ್ನ ನಾವು ಅಷ್ಟು ಚೆನ್ನಾಗಿ ನೋಡ್ಕೊಬೇಕಾದ್ರೆ ನೀವು ಅಷ್ಟು ಆಶ್ರಮಗಳಿಗೆ ಅಷ್ಟು ಜನಕ್ಕೆ ಸಹಾಯ ಮಾಡಿದ್ದೀರ, ನಮ್ಮ ಕೈಲಾದಂಥ ಸೇವೆ ನಾವು ಮಾಡ್ತೀವಮ್ಮ ಅಂತ ಹೇಳ್ಬಿಟ್ಟು ಅವತ್ತು ಬಂದುಬಿಡ್ತೀವಿ. ಹಣಕಾಸು ಇನ್ನೊಂದು ವಿಚಾರ ಮತ್ತೊಂದು ನಾವೇನು ಮಾತಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಯಾವತ್ತಿದ್ರೂ ಅದು ಸಮಸ್ಯೆ ಅಂತ ನನಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ಗೊತ್ತು. ಆ ಒಂದು ಉದ್ದೇಶದಿಂದ ಅದ್ರ ಸವಾಸನೆ ಬೇಡ ಅಂದ್ಕೊಂಡು ನಮ್ಮ ಪಾಡಿಗೆ ನಾವು ಬರ್ತೀವಿ. ಅದಾದಮೇಲೆ ಒಂದು ಹದಿನೈದು ಇಪ್ಪತ್ತು ದಿನ ಆದಮೇಲೆ ನಮ್ಗೆ ಫೋನ್ ಬರುತ್ತೆ, ಅಪ್ಪ ಒಂದು ಸ್ವಲ್ಪ ಕೆಲಸ ಇದೆ, ಎಮರ್ಜೆನ್ಸಿ, ಒಂದು ಸ್ವಲ್ಪ ಬನ್ನಿ ಅಂತ ಹೇಳ್ತಾರೆ. ಆವಾಗ ನಾವು ನಮ್ಮ ಸ್ನೇಹಿತರು ಹೋಗಿ ಅಲ್ಲಿ ವಿಚಾರಿಸ್ತೀವಿ, ಏನು ಹೇಳಿ ಅಮ್ಮ ಅಂತ ಹೇಳ್ತೀವಿ. ಅಪ್ಪ ಒಂದು ಸ್ವಲ್ಪ ಬ್ಯಾಂಕ್ ಹತ್ರ ಹೋಗ್ಬಿಟ್ಟು ಬರಬೇಕು ಅಂತ ಹೇಳ್ತಾರೆ. ಬ್ಯಾಂಕ್ ಹತ್ರನೂ ಹೋಗ್ಬಿಟ್ಟು ಬರ್ತೀವಿ. ಬ್ಯಾಂಕ್ ಅವ್ರು ವಿಚಾರಿಸ್ತಾರೆ, ಅಮ್ಮ ಈ ಅಮೌಂಟೆಲ್ಲ ಡೆಪಾಸಿಟ್ ಮಾಡಿದ್ರಲ್ಲ ಇವಾಗೆಲ್ಲ ತೊಗೊತಾ ಇದ್ದೀರಾ ಹಂಗೆ ಅಂತೆಲ್ಲ ಕೇಳ್ತಾರೆ. ಅದಾದಮೇಲೆ ಆ ತಾಯಿ ಎಲ್ಲ ಸೈನ್ ಮಾಡ್ತಾರೆ. ಆ ತಾಯಿ ಕೈಲಿ ಸೈನ್ ಮಾಡಿಸ್ಕೊಂಡು ಆಮೇಲೆ ಜೊತೆಗೆ ನಾವು ಹೋಗಿರ್ತೀವಲ್ಲ ಆ ಒಂದು ಉದ್ದೇಶಕ್ಕೆ ನಮ್ಮದು I D proof ಸಹ ತೊಗೊತಾರೆ. I D proof ತೊಗೊಂಡ್ಬಿಟ್ಟು ಹತ್ತುವರೆ ಲಕ್ಷ ಅಮೌಂಟ್ ಏನಿದೆ ಅವರು ಎಷ್ಟು ಡೆಪಾಸಿಟ್ ಮಾಡಿದ್ರು ಅಷ್ಟು ಅಮೌಂಟನ್ನ ಕೊಡ್ತಾರೆ, ಆ ತಾಯಿ ಕೈಲಿ ಕೊಡ್ತಾರೆ. ಆ ತಾಯಿ ಕೈಲಿ ಕೊಟ್ಟಾಗ ನಾವು ಮನೆಗೆ ಬರ್ತೀವಿ. ಮನೆಗೆ ಬಂದಾದಮೇಲೆ ಏನಾಗುತ್ತೆ, ಆ ತಾಯಿಗೆ ಇರೋ ಅಮೌಂಟೆಲ್ಲ ಕೊಡ್ತೀರಿ. ಅಪ್ಪ ನನಗೆ ನಾಳೆ ದಿನ ಹೆಚ್ಚು ಕಡಿಮೆ ಆಗ್ಬೋದು, ಆಸ್ಪತ್ರೆಗೆ ಸೇರಿಸ್ಬೇಕಾಗುತ್ತೆ ಅಂದ್ಬಿಟ್ಟು ಎರಡು ಲಕ್ಷ ಅಮೌಂಟ್ ಕೊಟ್ಟಿರ್ತಾರೆ. ನಾನು ಅಮ್ಮ ಇರಲಿ ಪರವಾಗಿಲ್ಲ ಅನ್ನೋ ರೀತಿಲೇ ನಾನು ಹೇಳ್ತೀನಿ. ಇಲ್ಲ ಅಪ್ಪ ಇಟ್ಕೊಂಡಿರು, ಇನ್ನು ಯಾರು ನೋಡ್ತಾರೆ ಅಂತ ಹೇಳ್ತಾರೆ. ಒಂದು ಎರಡು ಮೂರು ದಿನ ಆದಮೇಲೆ ಆ ತಾಯಿಗೆ ಅಂದರೆ ತುಂಬ ಉಸಿರಾಟಕ್ಕೆ ತೊಂದರೆ ಮತ್ತು ಕ್ಯಾನ್ಸರ್ ಫೈನಲ್ ಸ್ಟೇಜಲ್ಲಿ ಇರ್ತದೆ, ಆಸ್ಪತ್ರೆಗೆ ಸೇರಿಸ್ಬೇಕಾಗುತ್ತೆ ಅಂತ ಅಕ್ಕಪಕ್ಕ ಇರೋರೆಲ್ಲ ಫೋನ್ ಮಾಡ್ತಾರೆ. ಸರಿ, ಇಮ್ಮಿಡಿಯೇಟಾಗಿ ನಾವು ಅಲ್ಲೋಗಿ ವಿಚಾರಿಸಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತೀವಿ, ಮಾಗಡಿ ರೋಡು ಅಭಿನವ ಆಸ್ಪತ್ರೆಯಲ್ಲಿ. ಆಸ್ಪತ್ರೆಯಲ್ಲಿ ಅದಕ್ಕೆ ಮುಂಚೆ ಲಾಯರ್ ಹತ್ರ ಮಾತಾಡಿ ಲೀಗಲಾಗಿ ಏನೇನು ಮಾಡಿಸ್ಬೇಕು ಎಲ್ಲನೂ ಸಹ ಮಾಡಿಸಿರ್ತಾರೆ. ಅದೆಲ್ಲ ವೀಡಿಯೋ ನೋಡಿದ್ದೀರ, ಹಾಕಿದ್ದೀರಿ. ನಮ್ಮದೆಲ್ಲ ಕರೆಕ್ಟಾಗಿ ಪರ್ಫೆಕ್ಟಾಗಿ ಯಾವುದೇ ರೀತಿ ತಪ್ಪಿಲ್ದೇ ಒಂದು ಒಳ್ಳೆ ಉದ್ದೇಶಕ್ಕೆ ಒಳ್ಳೆ ರೀತಿಲಿ ಇದ್ದಿದ್ದಕ್ಕೆ ನಮ್ಗೆ ಯಾವುದೇ ಒಂದು ಆಪಾದನೆ ಬರಲಿಲ್ಲ. ಆಮೇಲೆ ಸರಿ ಆಯಿತು ಅಂದ್ಕೊಂಡು ಆಸ್ಪತ್ರೆಗೆ ಸೇರಿಸ್ತೀವಿ. ಆಸ್ಪತ್ರೆಯಲ್ಲಿ ನೋಡ್ಕೊತೀರಿ. ಒಂದು ಎರಡು ದಿನ ಆಗುತ್ತೆ. ಎರಡು ದಿನ ಮಾಮೂಲಿ ಉಸಿರಾಡೋಕ್ಕೆ ತೊಂದರೆ ಇರ್ತದೆ, ಏರುಪೇರು ಆಗ್ತಾ ಇರ್ತದೆ. ಡಾಕ್ಟ್ರು ಸಹ ಫೋನ್ ಮಾಡ್ತಾರೆ, ತುಂಬ ಕ್ರಿಟಿಕಲ್ ಕಂಡೀಷನ್ ಇದೆ, ಯಾವಾಗ ಏನು ಬೇಕಾದ್ರೂ ಆಗ್ಬೋದು ಅಂತ ಹೇಳ್ತಾರೆ. ಅವು ಏಕೆಂದರೆ ಒಂದು ಇಂಜೆಕ್ಷನ್ನೇ ತೊಗೊತಾ ಇದ್ದಿದ್ದು ಅವ್ರು ಇಪ್ಪತ್ತೈದು ಮೂವತ್ತು ಸಾವಿರ ಅಂತೆ. ತುಂಬ ತುಂಬ ಫೈನಲ್ ಸ್ಟೇಜಲ್ಲಿದ್ದರು. ಅದಾದಮೇಲೆ ಶನಿವಾರ, ಅವತ್ತು ಶನಿವಾರ ಬೆಳಗ್ಗೆ ಒಂದು ಆರು ಗಂಟೆಗೆ ನನಗೆ ಫೋನ್ ಮಾಡ್ತಾರೆ, ಪಾಪ ತೀರ್ಕೊಂಡ್ಬಿಡ್ತಾರೆ. ಆ ಬೇಜಾರಾಯಿತು, ಸರಿ ಆಯಿತು ಅಂದ್ಕೊಂಡು ನೆಕ್ಸ್ಟ್ ಏನು ಮಾಡಬೇಕು ನಾನು ಅಂದ್ಕೊಂಡು ಅಲ್ಲಿ ಅಕ್ಕಪಕ್ಕದ ಮನೆಯವರು ಒಂದಷ್ಟು ಜನ ತುಂಬ ಅವ್ರನ್ನ ನೋಡ್ಕೊತಾ ಇರ್ತಾರೆ. ಅವ್ರಿಗೆಲ್ಲ ನಾನು ಇನ್ಫಾರ್ಮ್ ಮಾಡ್ತೀನಿ. ಅದಾದಮೇಲೆ ಅವ್ರ ಮೊಬೈಲ್ ನನ್ನ ಹತ್ರ ಇರ್ತದೆ, ಅವ್ರು ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕ್ತೀವಿ, ಈ ರೀತಿ ತಾಯಿ ತೀರ್ಕೊಂಡಿದ್ದಾರೆ ಅಂತ. ಅವಾಗ ಸುಮಾರು ಜನ ಫೋನ್ ಮಾಡ್ತಾರೆ. ಸುಮಾರು ಜನ ಫೋನ್ ಮಾಡಿ ಅವ್ರ ಕುಟುಂಬದವರು, ಅಂದರೆ ಅವ್ರ ಅಕ್ಕ ತಮ್ಮ, ಅವ್ರಿಗೆ ಗಂಡ ಗಂಡ ಇರಲ್ಲ, ಮಕ್ಕಳಿರಲ್ಲ, ಮತ್ತು ಅವ್ರ ಅಕ್ಕ ತಮ್ಮ ಎಲ್ಲ ಕುಟುಂಬದವ್ರು ಬರ್ತಾರೆ. ಬಂದಾದಮೇಲೆ ನಾವು ತಗೊಂಡೋಗ್ತೀವಿ ಅಂತಾರೆ. ಸರಿ ತಗೊಂಡೋಗಿ ಅಂತ ನಾನೇ ಹೇಳ್ತೀನಿ. ಆಮೇಲೆ ಅಕ್ಕಪಕ್ಕದ ಮನೆಯವರು ಯಾವುದೇ ಕಾರಣಕ್ಕೂ ತಗೊಂಡೋಗಂಗಿಲ್ಲ ಅಂತ ಎಲ್ಲ ಅವ್ರವ್ರೇ ಮಾತಾಡ್ಕೊತಾರೆ. ಅದಾದಮೇಲೆ ನಾನು ಹೇಳ್ತೀನಿ, ಸರಿ ಸರ್ ಈಗ ಜಗಳ ಮಾಡಬಾರ್ದು, ಆ ತಾಯಿಗೆ ಏನು ಖುಷಿ ಇತ್ತೋ ಲಾಸ್ಟ್ ಹೋಗೋ ಟೈಮಲ್ಲಿ ಏನು ಆಸೆ ಇತ್ತೋ ಆ ರೀತಿ ಈಡೇರ್ಸೋಣ ಅಂದ್ಬಿಟ್ಟು ಆ ತಾಯಿನ ಪೀಣ್ಯ ಎಸ್ ಆರ್ ಎಸ್ ಅಲ್ಲಿ ಬರ್ನಿಂಗ್ ಸಹ ಆಗುತ್ತೆ. ಆಸ್ಪತ್ರೆಯಲ್ಲೂ ಸಹ ಬರ್ಕೊಟ್ಟಿರ್ತಾರೆ. ಏನೇ ಆದರೂ ನನಗೆ ಹೆಚ್ಚು ಕಡಿಮೆ ಆದರೂ Janadhwani Mahesh ಅವರೇ ನಿಂತ್ಕೊಂಡು ನನ್ನ ಕಾರ್ಯ ಮಾಡಬೇಕು, ನನ್ನ ಮಗನ ಸ್ಥಾನದಲ್ಲಿ ನಿಂತ್ಕೊಂಡು ಮಾಡಬೇಕು ಅಂತ ಹೇಳ್ತಾರೆ. ನಾನು ಅವ್ರ ಕಾರ್ಯ ಆ ರೀತಿ ಕೇಳ್ಕೊಂಡಿದ್ದಕ್ಕೆ ಮತ್ತು ಅದೊಂದು ಪುಣ್ಯದ ಕೆಲಸ, ಆ ಕೆಲಸ ನನಗೆ ಸಿಕ್ಕೈತೆ ಅಂದರೆ ತುಂಬ ಗೌರವವಾಗಿ ಮಾಡಬೇಕು ಅನ್ನೋದು ನನಗೆ ಗೊತ್ತು. ಒಳ್ಳೆ ರೀತೀಲಿ ಗೌರವವಾಗಿ ಎಲ್ಲ ಅವ್ರ ಕುಟುಂಬದವ್ರಿಗೆ ನಾನು ಹೇಳಿದೆ ಒಂದು ಮಾತು, ಸರ್ ಇಲ್ಲಿ ಇವಾಗ ಅವ್ರ ತಾಯಿ ಇಲ್ಲ, ಆ ತಾಯಿ ತೀರ್ಕೊಂಡಿದ್ದಾರೆ, ಆ ತಾಯಿ ಆತ್ಮಕ್ಕೆ ಶಾಂತಿ ಸಿಗಬೇಕು, ನಾವೆಲ್ಲ ಇಲ್ಲಿ ಕೂಗಾಡ್ಕೊಂಡು ಜಗಳ ಮಾಡೋದು ಏನೂ ಪ್ರಯೋಜನ ಇರಲ್ಲ, ಎಲ್ಲರೂ ಬನ್ನಿ ಒಟ್ಟಿಗೆ ನಿಂತ್ಕೊಂಡು ಪೂಜೆ ಮಾಡೋಣ ಅಂತ ಹೇಳ್ತೀನಿ. ಸರಿ ಎಲ್ಲರೂ ಬರ್ತಾರೆ. ಎಲ್ಲರೂ ಬಂದಾದಮೇಲೆ ಅಲ್ಲಿ ಪೂಜೆ ಮಾಡಬೇಕಾದ್ರೆ ಇನ್ನೂ ಯಾರೋ ಬರಬೇಕು ಅಂತಾರೆ. ಸರಿ ಎಲ್ಲ ಬಂದಾದಮೇಲೆ ಅದು ಕಾರ್ಯ ಸಹ ಆಗುತ್ತೆ. ಎಲ್ಲ ಕಾರ್ಯ ಆದಮೇಲೆ ಒಂದು ಸ್ವಲ್ಪ ಜಗಳಗಳು ಮಾಡ್ತಾರೆ ಅಲ್ಲಿ. ನನಗೆ ಅದು ಆಸ್ತಿ ಇದು ಆಸ್ತಿ ಅದೇನೋ ಜಗಳ ಚಿನ್ನ ಅದು ಇದು ಅಂತ ಆಡ್ತಾರೆ. ಇದು ಒಳ್ಳೇದಲ್ಲ ಸರ್, ಆ ತಾಯಿ ಇಲ್ಲ, ಇವಾಗ ನಾವೇನೇ ಮಾಡೋದು ಪ್ರಯೋಜನ ಇಲ್ಲ, ಆಮೇಲೆ ಮಾತಾಡೋಣ ಬಿಡಿ ಅಂತ ಹೇಳ್ಬಿಟ್ಟು ಆಮೇಲೆ ಅಕ್ಕಪಕ್ಕದ ಮನೆಯವ್ರು ಹೇಳ್ತಾರೆ, ಇದು ಎಲ್ಲ ಆಶ್ರಮಕ್ಕೆ ಹೋಗಬೇಕು, ತಾಯಿ ಹೆಸರಲ್ಲಿ ಹೋಗಬೇಕು ಅಂತ ಅಕ್ಕಪಕ್ಕದ ಮನೆಯವ್ರು ಅವತ್ತು ಆ ರೀತಿ ಮಾತಾಡ್ತಾರೆ. ಅದಾದ ನಂತರ ಮೂರನೇ ದಿನಕ್ಕೆ ಆ ತಾಯಿ ಹಾಲು ತುಪ್ಪ ಅನ್ನೋ ರೀತಿಲಿ ನಾನೇ ಶ್ರೀರಂಗಪಟ್ಟಣಕ್ಕೆ ಹೋಗಿ ಆ ತಾಯಿ ಕಾರ್ಯ ಏನಿದೆ ಶ್ರೀರಂಗಪಟ್ಟಣದಲ್ಲಿ ಹೋಗ್ಬಿಟ್ಟು ಹಾಲು ತುಪ್ಪ ಸಹ ಇದು ಮಾಡಿ ಅದಾದಮೇಲೆ ಒಂದು ನಾಲ್ಕೈದು ದಿನ ಆಗುತ್ತೆ. ಪಕ್ಕದ ಮನೆಯವ್ರು ನನಗೆ ಫೋನ್ ಮಾಡ್ತಾರೆ, ಅಣ್ಣ ನಾವು ಆ ತಾಯಿನ ನೋಡ್ಕೊಂಡಿದ್ವಿ, ಇರೋಷ್ಟು ದಿನ ನೋಡ್ಕೊಂಡಿದ್ವಿ, ಆ ತಾಯಿ ನನಗೂ ಸಹ ಏನೋ ಕೊಡ್ತೀನಿ ಅಂತ ಹೇಳಿದ್ರು ಅಂದರು. ಹೌದಾ, ಸರಿ ಆಯಿತು, ತೊಂದರೆ ಇಲ್ಲ, ಏನು ಏನು ಹೇಳಿದ್ರು ಅಂತ ಹೇಳಿದೆ. ನನಗೆ ಅದರಲ್ಲಿ ಏನಿದೆಯೋ ಅಮೌಂಟಲ್ಲಿ ನನಗೊಂದಷ್ಟು ಒಂದು ಸ್ವಲ್ಪ ಚಿನ್ನ ಕೊಡಿ ಮತ್ತು ಒಂದಷ್ಟು ಅಮೌಂಟ್ ಕೊಡಿ ಅಂತ ಕೇಳ್ತಾರೆ. ಸರಿ ತಗೊಳ್ಳಿ ಕೊಡ್ತೀನಿ, ಏನು ತೊಂದರೆ ಇಲ್ಲ, ಅದೇ ನಂದಾ ತಗೊಳ್ಳಿ, ಏನು ತೊಂದರೆ ಇಲ್ಲ ಅಂತಲೇ ನಾನು ಅವತ್ತು ಮಾತಾಡ್ತೀನಿ. ಅದಾದಮೇಲೆ ಅಕ್ಕಪಕ್ಕದ ಮನೆಯವರು, ಮನೆ ಓನರು, ಮನೆ ಓನರ್ದು ಒಂದು ವಿಚಾರ ಹೇಳ್ತೀನಿ. ಮನೆ ಓನರ್ ಹತ್ರನೂ ಆ ತಾಯಿ ಬದುಕಿರುವಾಗಲೇ ಹೇಳಿರ್ತಾರೆ, ಇವರು ಆಶ್ರಮದವರು Janadhwani Mahesh ಅಂತ, ನನಗೆ ನಾಳೆ ದಿನ ಹೆಚ್ಚು ಕಡಿಮೆ ಆದರೆ ನಾನು ಇಲ್ಲಿಂದ ಖಾಲಿ ಮಾಡ್ಕೊಂಡು ಹೋಗ್ಬೆ ಹೋಗೋ ಸಂದರ್ಭದಲ್ಲಿ ನಂದು ಏನಿದೆ ನಾಲ್ಕು ಲ ನಾಲ್ಕೂವರೆ ಲಕ್ಷ ಅಮೌಂಟು ಅದು ಮಹೇಶ್ ಅವ್ರಿಗೆ ಕೊಡಬೇಕು ಅಂತ ಕಣ್ಣು ಮುಂದೆ ಲೈವಲ್ಲಿ ಅವ್ರ ಹತ್ರ ಮಾತಾಡಿರ್ತಾರೆ. ಅವರು ಸಹ ಆಶ್ರಮಕ್ಕೆ ಆ ಮನೆ ಓನರು ಅಂದರೆ ಲೀಸ್ಗಿರ್ತಾರೆ, ಆ ಮನೆ ಓನರು ಬಂದು ಪೂಜೆ ಎಲ್ಲ ಮಾಡಿ ಇಲ್ಲೇ ಊಟ ಎಲ್ಲ ಮಾಡ್ಕೊಂಡು ಎಲ್ಲ ನೋಡಿ ಖುಷಿಪಟ್ಟು ಹೋಗ್ತಾರೆ. ಅವ್ರ ಕಡೆ ಕುಟುಂಬದವರಿದ್ದಾರೆ, ಅವರು ಸಹ ಬರ್ತಾರೆ. ನಾಳೆ ದಿನ ಬಂದು ನನಗೆ ಅದು ಅದಿತ್ತು ಇದಿತ್ತು ಅಂತ ಹೇಳಿದಾಗ ನಾವೇನು ಮಾಡಬೇಕು, ಅದಕ್ಕೆ ಯೋಚನೆ ಮಾಡಿ ನಾನೇನು ಮಾಡ್ತೀನಿ, ಇದು ನಮ್ಗೆ ಯಾವುದೇ ಕಾರಣಕ್ಕೂ ಬೇಡ, ಆ ತಾಯಿ ಇದ್ದರೆ ಒಂದು ಲೆಕ್ಕಾಚಾರ, ಆ ತಾಯಿ ಇದ್ದರೆ ಒಂದು ಕಾನೂನು ರೀತಿಯಲ್ಲಿ ತೊಗೊಂಬಿಟ್ಟು ಒಂದಷ್ಟು ಒಳ್ಳೆ ಕೆಲಸಗಳಿಗೆ ಆ ತಾಯಿ ಕಣ್ಣೆದುರುಗಡೆ ಉಪಯೋಗಿಸಿದ್ರೆ ಅದಕ್ಕೊಂದು ತೂಕ ಇತ್ತು. ಇವಾಗಿಲ್ಲ ಇವಾಗಿಲ್ಲ ಅಂದಮೇಲೆ ನಾವೇನು ಮಾಡಬೇಕು ಅಂತ ಯೋಚನೆ ಮಾಡಿ ನಾನು ನ್ಯೂಸ್ ಫಸ್ಟು ಚಾನಲ್ಗೂ ತಿಳಿಸ್ತೀರಿ, ಆಮೇಲೆ ಒಂದಷ್ಟು ಸೋಷಿಯಲ್ ಮೀಡಿಯಾಗಳು ನಮ್ಮ ಸ್ನೇಹಿತರುಗಳಿಗೆ ತಿಳಿಸ್ತೀರಿ. ತಿಳಿಸ್ಬಿಟ್ಟು ನಾನೇನು ಹೇಳ್ತೀನಿ, ಈ ಹಣ ಈ ರೀತಿ ಪರಿಸ್ಥಿತಿ ಇದೆ, ನನಗೆ ಇದರಲ್ಲಿ ಯಾವುದೇ ರೀತಿ ಒಂದು ರೂಪಾಯಿ ಬೇಡ, ಈ ಹಣ ಏನಿದೆ ಕಂಪ್ಲೀಟಾಗಿ ಬಡ ಮಕ್ಕಳು ಎಜುಕೇಷನ್ಗೆ, ಒಂದಷ್ಟು ನೊಂದಿರೋಂಥ ಜೀವಗಳಿಗೆ ಇದು ಸಹಾಯ ಮಾಡೋಣ. ಯಾವುದಾದ್ರೂ ಒಂದು ಆಪ್ರೇಷನ್ ಇರಲಿ, ಆ ತಾಯಿನೂ ಆರೋಗ್ಯ ವಿಚಾರವಾಗಿ ತೀರ್ಕೊಂಡಿದ್ದು, ಅದರಿಂದ ಯಾರಿಗ ಆರೋಗ್ಯ ಸಮಸ್ಯೆ ಇದೆ ಒಂದಷ್ಟು ಸಹಾಯ ಮಾಡಿಬಿಡೋಣ, ಇದು ಕಾನೂನು ರೀತಿಲಿ ಒಳ್ಳೆ ರೀತಿಲಿ ಮಾಡೋಣ ಅಂತ ಹೇಳಿ ನನ್ನ ಆತ್ಮೀಯರೆಲ್ಲರಿಗೂ ಸಹ ನಾನು ತಿಳಿಸಿದ್ದೆ ಫೋನ್ ಮಾಡಿ, ಈ ರೀತಿ ಒಂದು ಪರಿಸ್ಥಿತಿ ಇದೆ, ಇದನ್ನು ನಾವು ಯಾವ ರೀತಿ ಮಾಡ್ಬೋದು ಅಂತ ಒಂದಷ್ಟು ಜನ ಜನರು ಸಲಹೆ ಸಹ ತಗೊಂಡಿದ್ದೆ. ಮತ್ತು ಅವ್ರ ಮನೆ ಹತ್ರ ಹೋಗ್ತೀವಿ, ಅವ್ರ ಮನೆ ಹತ್ರ ಹೋದಾಗ ಅಕ್ಕಪಕ್ಕದ ಜನ ಎಲ್ಲ ನಾವು ನೋಡ್ಕೊಂಡಿದ್ದೀವಿ ಹಂಗೆ ಹಿಂಗೆ ಅಂತ ಫುಲ್ಲು ಮಾತಾಡ್ತಾರೆ. ಆಯಿತು ತಗೊಳ್ಳಿ ಅಮ್ಮ, ನನಗೇನಾಗಬೇಕು ಕಾನೂನು ರೀತಿ ತಗೊಳ್ಳಿ, ನಾನು ಹಿಂದಿನ ದಿನವೂ ಹೇಳಿದ್ದದೇನೆ, ನೀವು ಫೋನ್ ಮಾಡ್ತಾಯಿದ್ದೀರಾ, ನೀವು ಕೇಳ್ತಾ ಇದ್ದೀರಾ, ಒಳ್ಳೆ ಉದ್ದೇಶನೇ, ಕಾನೂನು ರೀತಿಲಿ ತಗೊಳ್ಳಿ, ನನಗೇನು ಆಗಬೇಕಾಗಿಲ್ಲ, ಇರೋದನ್ನೆಲ್ಲ ನೀವೇ ತಗೊಳ್ಳಿ ಅಂತಲೂ ಸಹ ನಾನು ಹೇಳ್ತೀನಿ. ಅದಾದಮೇಲೆ ಮನೆ ಹತ್ರ ಹೋದಾಗ ಅವರ ಕುಟುಂಬದವರು, ಅಕ್ಕಪಕ್ಕದ ಮನೆಯವರು ನೋಡ್ತಾರೆ, ಅದೆಲ್ಲ ಡಾಕ್ಯುಮೆಂಟು, ಲಾಯರ್ದು, ಆಸ್ಪತ್ರೆಯಲ್ಲಿ ಬರ್ಕೊಟ್ಟಿದ್ದು ಎಲ್ಲ ಕರೆಕ್ಟಾಗಿತ್ತು. ಆಮೇಲೆ ಅವರೆಲ್ಲ ಇದು ಹಂಗೆ ಮಾಡಿಸಿದ್ದೀರಾ ಹಿಂಗೆ ಮಾಡಿಸಿದ್ದೀರಾ ಅಂತೆಲ್ಲ ಮಾತಾಡಿದ್ರು. ನಾನು ಅದೇ ಒಂದು ಮಾತು ಹೇಳಿದೆ, ನಾನು ತೊಗೊತಾ ಇಲ್ಲ, ಬಡ ಮಕ್ಕಳು ಎಜುಕೇಷನ್ಗೆ, ನೊಂದಿರೋಂಥವ್ರಿಗೆ ಒಂದು ರೂಪಾಯಿ ನನಗೆ ಬೇಡ, ಇಲ್ಲ ನೀವೇ ಮುಂದೆ ನಿಂತ್ಕೊಂಡು ಯಾರಿಗಾದ್ರೂ ಕೊಡಿ, ನಾನು ಬರ್ತೀನಿ ಜೊತೇಲಿ, ಆ ತಾಯಿ ಆಸೆಯಂತೆ ಈಡೇರಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಆ ಪರಿಸ್ಥಿತಿಲಿ ಆ ರೀತಿಲಿ ಹೋಗ್ತೀನಿ. ನಾರ್ಮಲ್ಲಾಗೆ ಮಾತಾಡಿದೆ. ಆಮೇಲೆ ಸ್ಟೇಷನಿಂದ ಬಂದರು, ಸ್ಟೇಷನ್ನು ಮತ್ತು ಅವ್ರ ಕುಟುಂಬದವರೆಲ್ಲ ಬಂದರು, ಬಂದು ಎಲ್ಲ ಮಾತಾಡಿದ್ರು. ಮಾತಾಡಾದಮೇಲೆ ಅವ್ರ ಕುಟುಂಬದವ್ರು ಹೇಳಿದ್ದು ಒಂದೇ, ಸರ್ ಆಯಿತು, ಅವ್ರು ದುಡ್ದಿರೋದು, ಅವ್ರು ಇದು ಮಾಡಿರೋದು, ನಮಗೂ ಒಂದಷ್ಟು ಬರಲಿ, ನಮಗೂ ಒಂದಷ್ಟು ಬರಲಿ, ನೀವು ಒಂದಷ್ಟು ಇಕ್ಕಳಿ ಅಂತ ಹೇಳ್ತಾರೆ. ನನಗೆ ಸರ್ ಇಲ್ಲಿ ಬಿಸ್ನೆಸ್ ಮಾಡ್ತಾಯಿಲ್ಲ, ನನಗೇನು ಬೇಡ ಸರ್, ನೀವು ಏನು ತೊಗೊತೀರೋ ತೊಗೊಂಬಿಡಿ, ಇನ್ನೆಷ್ಟು ಕೊಡ್ತೀರೋ ಒಂದಷ್ಟು ಬಡ ಮಕ್ಕಳು ಎಜುಕೇಷನ್ಗೆ ನೀವು ಎಲ್ಲಿ ಹೇಳ್ತೀರೋ ಅಲ್ಲಿ ಕೊಟ್ಬಿಡೋಣ ಆ ತಾಯಿ ಹೆಸರಲ್ಲಿ. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ಇಲ್ಲಿ ನಿಂತಿದ್ದೀನಿ ಸ್ಟೇಷನ್ ಮುಂದೆ. ಇಲ್ಲ ನನಗೆ ಅವಶ್ಯಕತೆ ಇಲ್ಲ, ನನಗೇನಕ್ಕೆ ಬೇಕು ಅನ್ನೋ ಪರಿಸ್ಥಿತಿ ಇದ್ದಿದ್ದರೆ ನಾನು ಆರಾಮಾಗಿ ಹೋಗ್ಬಿಡುವೆ. ಈ ವಿಚಾರ ಎಲ್ಲ ಸೈಡು ತಿಳಿದಿದೆ, ಒಂದು ಒಳ್ಳೆ ರೀತಿಲಿ ಉಪಯೋಗ ಆಗಬೇಕು ಅಂತ ಹೇಳ್ತಿದ್ದೆ. ಅವತ್ತೆಲ್ಲ ಆಯಿತು ಸರ್ ಒಪ್ಪಿಗೆ ಅಂತ ಹೇಳ್ತಾರೆ. ಮತ್ತು ಇನ್ನೊಂದು ಫ್ಯಾಮಿಲಿಯವ್ರು ಬರ್ತಾರೆ, ಅವ್ರ ಹತ್ರನೂ ಎಲ್ಲ ಮಾತಾಡಿ ಸ್ಟೇಷನಲ್ಲಿ ಒಂದು ಕೆಲಸ ಮಾಡಿ, ನೀವು ಕೋರ್ಟಿಂದ ಒಂದು ಕ್ಲಿಯರ್ ಮಾಡ್ಕೊಂಡು ಬಂದುಬಿಡಿ ಇದು, ಯಾಕೆಂದರೆ ನಾಳೆ ದಿನ ಇನ್ನೊಬ್ರು ಯಾರಾದ್ರು ಬಂದು ಕಂಪ್ಲೇಂಟ್ ಮಾಡ್ಬೋದು, ಹಿಂಗೆ ಟಿ ವಿಲಿ ಮಾಧ್ಯಮದಲ್ಲೆಲ್ಲ ಬಂದಿರೋದ್ರಿಂದ ಒಂದು ಲೆಟ್ರ್ ತೊಗೊಂಬನ್ನಿ ಅಂತಾರೆ. ಆ ರಾಜು ಅನ್ನೋ ವ್ಯಕ್ತಿ ಏನು ಮಾಡ್ತಾರೆ, ಆ ವಿಡಿಯೋನೂ ಹಾಕ್ತೀರಿ, ರಾಜು ಅನ್ನೋ ವ್ಯಕ್ತಿ ನಾನು ಮಾಡಿಸ್ತೀರಿ, ನಾನು ಇದೇನಿದೆ ಕ್ಲಿಯರ್ ಮಾಡ್ಕೊಂಬರ್ತೀನಿ ಅಂತ ಹೇಳ್ತಾರೆ. ಸರಿ ಆಯಿತು, ತೊಂದರೆ ಇಲ್ಲ, ಕ್ಲಿಯರ್ ಮಾಡ್ಕೊಂಬನ್ನಿ ಅಂತೀರಿ. ನಾನು ಒಂದು ತಿಂಗಳಾಗುತ್ತೆ, ಎರಡು ತಿಂಗಳಾಗುತ್ತೆ, ನಾನು ಒಂದು ಒಂದು ಐದಾರು ಸಲ ಫೋನ್ ಮಾಡಿರ್ಬೋದು ಇಲ್ಲಿವರೆಗೂ, ಫೋನ್ ರಿಸೀವ್ ಮಾಡ್ತಾ ಇರಲಿಲ್ಲ. ಆಮೇಲೆ ನನಗೆ ತುಂಬ ಜನ ಕೇಳೋದು, ಏನಾಯ್ತದು, ಅದೇ ಒಡವೆ ಇತ್ತಲ್ಲ, ಚಿನ್ನ ಇತ್ತಲ್ಲ, ಅದೇನಾಯಿತು ಮಹೇಶ್ ಅವರೇ, ಮಹೇಶ್ ಏನಾಯಿತು ಅಂತ ತುಂಬ ಜನ ಫೋನ್ ಮಾಡಿ ಕೇಳೋರೆ, ಆಶ್ರಮಕ್ಕೆ ಬಂದಾಗ ಕೇಳೋರೆ. ನಾನು ಅದೇ ಅವಾಗ ಅರ್ಥ ಮಾಡಿಕೊಂಡೆ, ಓ ಇದು ಎಲ್ಲರ ಮನಸ್ಸಲ್ಲಿ ಹಂಗೆ ಕೂತಿದೆ, ಇದೇನೋ ಆಗಿದೆ, ಇದ್ರ ಬಗ್ಗೆ ಇನ್ನೂ ಕ್ಲಾರಿಟಿ ಕೊಟ್ಟಿಲ್ಲ ನಾನು ಅಂತ ಯೋಚನೆ ಮಾಡಿಬಿಟ್ಟು ಆಮೇಲೆ ಅಗ್ರಹಾರ ಪೊಲೀಸ್ ಸ್ಟೇಷನ್ ಆ ಲಿಮಿಟ್ಸ್ ಬರುತ್ತೆ, ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ ಮಾಡ್ತೀವಿ, ಸರ್ ಈ ಥರ ಒಂದು ಪ್ರಾಬ್ಲಮ್ ಆಗಿತ್ತು ಆರು ತಿಂಗಳುಗಳ ಹಿಂದೆ, ನಮಗೆ ಏನೂ ಬೇಡ ಸರ್, ಅವತ್ತು ಹೇಳಿದಂದೆ ಅದು ಬೇಕಾದರೆ ಯಾವುದಾದ್ರು ಗೌರ್ಮೆಂಟ್ಗೆ ಬೀಗ ತೆಗೆಸಿ ಬಡ ಮಕ್ಳಿಗೆ ಕೊಟ್ಬಿಡಿ ಅಂತ ಅವತ್ತು ನಾವು ಮಾತಾಡಿದ್ದು ಅದೇ ಸರ್ ಅಂತ ಹೇಳಿ. ಅದಾದಮೇಲೆ ಇವಾಗಲೂ ನಮ್ಗೆ ಬೇಡ ಸರ್, ಇದು ಆಶ್ರಮಕ್ಕೆ ಕಳಂಕ ಥರ ಅಂತ ವಿಚಾರ, ಕೆಟ್ಟ ಹೆಸರು ಥರ ಅಂತ ವಿಚಾರ. ಸ್ಟೇಟ್ಮೆಂಟಲ್ಲಿ ಬರ್ಕೊಟ್ಟೆ, ಒಂದು ಕಂಪ್ಲೇಂಟ್ ಕೊಟ್ಟೆ. ಕಂಪ್ಲೇಂಟ್ ಕೊಟ್ಟಾದಮೇಲೆ ನಮಗೆ ಒಂದು ಎಫ್ ಐ ಆರ್ ಕಾಪಿನೂ ಸಹ ಕೊಡ್ತಾರೆ. ನಮ್ಗೆ ಇದರಲ್ಲಿ ಏನು ಬೇಡ ಸರ್, ನಮ್ಗೆ ಅವ್ರ ಕುಟುಂಬದವ್ರು ಏನಾದರೂ ಮಾಡ್ಕೊಳ್ಳಿ, ಕರೆಸಿ ಅದೊಂದು ಮಾತಾಡ್ಬಿಟ್ಟು ಕ್ಲಿಯರ್ ಮಾಡಿಸ್ಬಿಡಿ ಸರ್ ಅಂತ ಕಂಪ್ಲೇಂಟ್ ಕೊಟ್ಟಿರ್ತೀವಿ. ಕಂಪ್ಲೇಂಟ್ ಇವಾಗ ಒಂದು ಹದಿನೈದು ದಿನಗಳ ಮುಂಚೆನೇ ಕಂಪ್ಲೇಂಟ್ ಕೊಟ್ಟರೆ, ಕಂಪ್ಲೇಂಟ್ ಕೊಟ್ಟಾದಮೇಲೆ ಇವಾಗ ನಮ್ಮ ಉದ್ದೇಶ ಒಂದೇ, ಅವ್ರ ಕುಟುಂಬದವ್ರು ಅವ್ರು ಏನಾದರೂ ಮಾಡ್ಕೊಳ್ಳಿ, ನಮಗದು ಬೇಡ. ಯಾಕೆಂದರೆ ನನಗೇನು ಅನಿಸ್ತು ಅಂದರೆ, ಸುಮ್ಮನೆ ಕುತ್ಕೊಂಡು ಒಂದು ನಿಮಿಷ ಯೋಚನೆ ಮಾಡಿದಾಗ ಒಳ್ಳೇದು ಮಾಡೋಣ ಅಂತ ಹೋದ್ವಿ, ಅಲ್ಲೇನಾಯಿತು, ಕೆಟ್ಟದಾಯಿತು. ಯಾಕೆ ಕೆಟ್ಟದಾಯಿತು ಅಂದರೆ ಯಾರೋ ದುಡ್ದಿದ್ದಣ ಅದಂತ ನಾವ್ಯಾಕೆ ಒಳ್ಳೇದು ಮಾಡಬೇಕು, ಅವರೇ ಕಿತ್ತಾಡ್ತವ್ರೆ. ಆಮೇಲೆ ಆ ತಾಯಿ ಬದುಕಿಲ್ಲ. ಆ ತಾಯಿ ತೀರ್ಕೊಂಡಾಗ ಆ ಬರ್ನಿಂಗಿಗೆ ಹಾಕ್ದಾಗ ಐದು ನಿಮಿಷಕ್ಕೆ ಸುಟ್ಟೋಗ್ಬಿಟ್ರು. ಸೇವೆ ಮಾಡಬೇಕು ಅಂದರೆ ದುಡ್ಡು ಬೇಕೇ ಬೇಕು, ದುಡ್ಡಿಲ್ದೇ ಸೇವೆ ಮಾಡೋಕ್ಕೆ ಆಗಲ್ಲ. ಹಂಗಂತ ಆ ಸತ್ತೋಗಿರೋ ತಾಯಿನ, ಆ ತೀರೋಗಿರೋ ತಾಯಿನ, ಆ ತಾಯಿ ಹೆಸರಲ್ಲಿ ಆ ಕಿರ್ಚಾಡಿ ಕೂಗಾಡಿ ಅವ್ರ ರಿಲೇಷನ್ಗಳ ಹತ್ರ ಹೆಂಗೆ ಬೇಕು ಹಂಗೆ ಜಗಳ ಮಾಡ್ಕೊಂಡು ಈ ಕಿತ್ತಾಡ್ಕೊಂಡು ಕೂಗಾಡ್ಕೊಂಡು ಆ ದುಡ್ಡನ್ನ ನಾನು ತಂದು ಇಲ್ಲಿ ಏನೋ ನೋಡ್ಕೊಂಡು ಇನ್ನೊಬ್ರು ಶಾಪ ಹಾಕ್ಸ್ಕೊಂಡು ಯಾ ಏನು ಗುರು ಬೇಕು ಹೇಳ್ತಲ್ವ. ತಾಯಿ ತೀರ್ಕೊಂಬಿಡೋದೆ, ಆ ತಾಯಿ ಆಸೆಯಂತೆ ನಾನು ಆ ಕಾರ್ಯ ಮಾಡಿದ್ದೀನಿ, ನನಗೆ ಆ ಮನಸ್ಸಿಗೆ ನೆಮ್ಮದಿ ಇದೆ, ಸರಿನಾ. ಆ ತಾಯಿ ಕೊಟ್ಟಿದ್ದ ಹಣದಲ್ಲಿ ನಾನು ಆಸ್ಪತ್ರೆಗೆ ಲಾಸ್ಟ್ ಬಿಲ್ ಕಟ್ಟಿದ್ದು ನಾವೇ. ಆ ತಾಯಿ ಹೆಸ್ರಲ್ಲಿ ಕಾರ್ಯ ಮಾಡಬೇಕು, ಮಾಡಿದ್ವಿ. ತಾಯಿ ಕೊಟ್ಟಿದ್ದ ದುಡ್ಡಲ್ಲಿ ಮಾಡಿದ್ದೀವಿ, ನಾವೇನು ಕೈ ಹಾಕಿ ಮಾಡಿಲ್ಲ. ಹೇಳ್ತಾ ಇರೋದು ಒಂದು ಚಿಕ್ಕ ಉದಾಹರಣೆ ಹೇಳ್ತೀನಿ. ಎಷ್ಟೋ ಜನ ಆಶ್ರಮದಲ್ಲಿ ಇದ್ದಾರೆ, ಅವ್ರಿಗೂ ಒಂದು ಕುಟುಂಬಗಳಿರ್ತದೆ. ಯಾಕೆ ಹೇಳಿ ಯಾರು ಬಂದು ಕರ್ಕೊಂಡೋಗಲ್ಲ, ಅವ್ರ ಹತ್ರ ಹಣ ಇಲ್ಲ, ಕಾಸಿಲ್ಲ, ಏನೂ ಇಲ್ಲ. ಈಗ ತಾಯಿ ತೀರ್ಕೊಂಡ್ರು, ಆ ತಾಯಿ ಪ್ರೀತಿ ವಿಶ್ವಾಸ ಮಮತೆನ ಯಾರಾದರೂ ಅವ್ರ ಕುಟುಂಬದವ್ರು ಗಳಿಸ್ಕೊಂಡಿದ್ರೆ ಕೊನೆಗಾಲದಲ್ಲಿ ಏ ಯಾರಿಗೋ ಯಾಕಪ್ಪ ಕೊಡಬೇಕು, ನೀನು ನನ್ನ ಜೊತೆ ನಿಂತ್ಕೋ, ನೀನು ನನ್ನ ಮಗನಾಗಿ ನಿಂತ್ಕೋ ಅಂತ ಅವ್ರ ಕುಟುಂಬದಲ್ಲಿ ಯಾರೋ ಒಬ್ಬರು ಸಂಪಾದನೆ ಮಾಡಿರ್ಬೇಕಾಯ್ತು. ಅವ್ರಿಗೆ ಅವ್ರ ಕುಟುಂಬದಲ್ಲಿ ಯಾರೂ ಸಂಪಾದನೆ ಮಾಡೋಕ್ಕೆ ಮನಸ್ಥಿತಿ ಇಲ್ಲ, ಮಾಡಿಲ್ಲ. ಮಾಡಿಲ್ದಿದ್ದ ಉದ್ದೇಶದಿಂದ ನಮ್ಮ ಹತ್ರ ಬಂದರು, ಆಶ್ರಯ ಕೇಳಿದ್ರು, ಏನಿದೆ ಎಲ್ಲ ಆಶ್ರಮಕ್ಕೆ ಉಪಯೋಗ ಆಗಲಿ ಅಂದರು. ಆ ಪ್ರೀತಿ ವಿಶ್ವಾಸ ಗಳಿಸ್ಕೊಂಡಿದ್ದೀನ, ಅಷ್ಟು ಸಾಕು ನನಗೆ. ನಮ್ಮ ಒಂದು ಸೇವೆಗಳನ್ನ ನಮಗೆ ಒಂದು ಪ್ರೀತಿ ವಿಶ್ವಾಸ ತೋರಿಸೋವಂಥವ್ರಿಗೆ, ನಮ್ಮನ್ನು ಅವತ್ತಿಂದ ನೋಡ್ಕೊಂಬಂದಿರೋರಿಗೆ, ಪ್ರೀತಿ ವಿಶ್ವಾಸ ತೋರಿಸಿರೋರಿಗೆ, ಪ್ರತಿಯೊಬ್ಬರಿಗೂ ಈ ವಿಡಿಯೋ ನೋಡಿರೋಂಥವ್ರಿಗೆ ಒಂದು ಕ್ಲಾರಿಟಿ ಕೊಡಬೇಕಾಯ್ತು. ಆ ಉದ್ದೇಶದಿಂದ ಈ ವಿಡಿಯೋನ ಮಾಡ್ತಾ ಇದ್ವಿ. ಚಂದ್ರಕಲಮ್ಮ ಹದಿನೈದು ಲಕ್ಷ ಕ್ಯಾಶು, ಕಾಲು ಕೆ ಜಿ ಚಿನ್ನ ಅನ್ನೋ ವಿಚಾರದಲ್ಲಿ ನಾವು ಯಾವುದೇ ರೀತಿ ಏನೂ ಸಹ ತೊಗೊಂಡಿರಲ್ಲ. ಅವ್ರ ಕುಟುಂಬದವರೇ ತಗೊಳ್ಳಿ, ಅವ್ರು ಏನಾದರೂ ಮಾಡ್ಕೊಳ್ಳಿ ಅಂತ ಯಾವ ಸ್ಟೇಷನ್ ಆ ಲಿಮಿಟ್ಸಲ್ಲಿ ಏನು ಅಗ್ರಹಾರ ಪೊಲೀಸ್ ಸ್ಟೇಷನ್ ಏನು ಬರ್ತದೆ ಆ ಲಿಮಿಟ್ಸಲ್ಲಿರೋ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಬಿಟ್ಟು ಕಾನೂನು ರೀತಿಲಿ ಸರ್ ನಮ್ಗೆ ಇದೇನೂ ಬೇಡ, ಅವ್ರ ಕುಟುಂಬದವ್ರು ಈ ರೀತಿ ಪ್ರಾಬ್ಲಮ್ ಆಗಿತ್ತು ಮುಂಚೆ, ಇವಾಗ ನಮಗೆ ಈ ಥರ ನಮ್ಮ ಆಶ್ರಮಕ್ಕೆ ಕೆಟ್ಟ ಹೆಸರು ಬರಬಾರ್ದು ಅನ್ನೋ ಒಂದು ಮನಸ್ಥಿತಿಯಿಂದ ಅವ್ರ ಕುಟುಂಬಕ್ಕೆ ಅದನ್ನು ತಲುಪಿಸ್ಕೊಡಿ ಸರ್ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿರ್ತೀವಿ. ಮತ್ತು ಈ ಒಂದು ಕಾರ್ಯಕ್ಕೆ ಹೋಗಬೇಕಾದ್ರೆ ತುಂಬ ಜನ ನನ್ನ ಸ್ನೇಹಿತರು, ಅಣ್ಣಂದಿರು, ತುಂಬ ಜನ ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಅಂತ ಪ್ರತಿಯೊಬ್ಬರನ್ನು ಕರ್ಕೊಂಡು ಹೋಗಿದ್ದೆ. ನನ್ನ ಆತ್ಮೀಯರು ಎಲ್ಲರೂ ಕರ್ಕೊಂಡೋಗಿದ್ದೆ. ಆವಾಗ ಎಲ್ಲರೂ ಸಹ ಒಂದು ಒಳ್ಳೆಯ ಉದ್ದೇಶಕ್ಕಂತ ಅವ್ರ ಟೈಮ್ನ ಬಿಟ್ಟು ನಮ್ಮ ಜೊತೆಯಾಗಿ ಬಂದರು. ಅವ್ರಿಗೆಲ್ರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀವಿ. ಕ್ಲಾರಿಟಿ ವಿಡಿಯೋ ಮಾಡಬೇಕಾಗಿತ್ತು, ಕ್ಲಾರಿಟಿ ವಿಡಿಯೋ ಮಾಡಿದ್ದೀರಿ. ನಮ್ಮ ಒಂದು ಈ ಒಂದು ಚಂದ್ರಕಲಮ್ಮ ಅವರ ತಾಯಿ ವಿಚಾರದಲ್ಲಿ ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಬಂದಂಥ ಪ್ರತಿಯೊಬ್ಬರಿಗೂ, ಎಲ್ಲ ನಮ್ಮ ಸ್ನೇಹಿತರಿಗೆ, ಎಲ್ಲ ನಮ್ಮ ಪ್ರೀತಿಯ ಸ್ನೇಹಿತರಿಗೆ ತುಂಬ ಹೃದಯದ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀವಿ. ಎಲ್ರಿಗೂ ಒಳ್ಳೆಯದಾಗಲಿ.